ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಪ್ರತಿಭಟನೆಗೆ ಕಲಾ ತಂಡಗಳ ಜೊತೆಗೂಡಿ ಈ ಒಂದು ಪ್ರತಿಭಟನೆಗೆ ಯಶಸ್ವಿಯಾಗಲು ಕಾರಣಕಾರರಾದಂತ ತಗಡೂರು ಗ್ರಾಮದ ಯಜಮಾನರು ಹಾಗೂ ಕಲಾ ತಂಡದ ಆ, ಎಲ್ಲ ಯುವಕ ಮಿತ್ರರು ಹಾಗೂ ಅಂಬೇಡ್ಕರ್ ಯುವಕ ಸಂಘದ ಮಿತ್ರರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಪ್ರತಿಭಟನೆಗೆ ಗಟವಾಡಿಪುರದ ಗ್ರಾಮದವರು ಕೂಡ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅವರು ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಪ್ರತಿಭಟನೆಗೆ ಎಲ್ಲ ಅಕ್ಕಪಕ್ಕದ ಗ್ರಾಮದವರು ಕೂಡ ಎಲ್ಲ ಪಕ್ಷದವರು ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಈ ಒಂದು ಪ್ರತಿಭಟನೆಗೆ ಹೆಚ್ಚಿನ ಬಂದೋಬಸ್ತ್ ಒದಗಿಸಿ ಕೊಡ್ತಕ್ಕಂತ ಪೊಲೀಸ್ ಇಲಾಖೆ ಒಬ್ಬ ವ್ಯಕ್ತಿ ಮೇಲೆ ಪ್ರಕರಣ ದಾಖಲು ಮಾಡಿ ಬಂಧಿಸಿದ್ದಾರೆ. ಏನು ಆ ಮಹಿಳೆ ಶವ ಇದೆ, ಆ ಶವವನ್ನ ಆ ಬಾಳೆ ಗಿಡಕ್ಕೆ ಕಟ್ಟಕ್ಕೆ ಒಬ್ಬನಿಂದ ಸಾಧ್ಯವಿಲ್ಲ. ಇದು ಸಹಚರರು ಕೂಡ ಸೇರಿದ್ದಾರೆ ಅನ್ನೋದು ನಮ್ಗೆ ಅನುಮಾನ ಕಾಡ್ತಾ ಇದೆ. ಹಂಗಾಗಿ ಸಹಚರನು ಕೂಡ ಕೂಡಲೇ ತನಿಖೆಗೆ ಒಳಪಡಿಸಿ ಅವ್ರ ಮೇಲೆ ಶಿಕ್ಷೆ ಕೊಡ್ಬೇಕು. ಜೊತೆಗೆ ಏನು ನೊಂದಿರೋ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ಸರ್ಕಾರ ಇಪ್ಪತ್ತೈದು ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಬೇಕು. ಜೊತೆಗೆ ಈ ನಮ್ಮ ಏನು ನಮ್ಮ ಯುವಕ ಮಿತ್ರರು ಪೊಲೀಸ್ ಠಾಣೆಗೆ ದೂರು ಕೊಡಬೇಕಾದಂತ ಸಂದರ್ಭದಲ್ಲಿ, ರಾತ್ರಿ ಬಂದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ದಫೇದಾರ್ ವಿಜಯ್ ಕುಮಾರ್ ಅವರು ಗೂಂಡಾ ವರ್ತನೆ ಮಾಡಿ ನಮ್ಮ ಏನು ಸವರ್ಣೀಯ ಜನಾಂಗದವರು ದಬ್ಬಾಳಿಕೆ ದೌರ್ಜನ್ಯ ಮಾಡೋದಲ್ಲದೆ ಈ ಪೊಲೀಸ್ ಇಲಾಖೆಯವರು ಕೂಡ ಅವತ್ತೊಂದು ದಿನ ದೌರ್ಜನ್ಯ ಮಾಡಿದ್ದಾರೆ.
ದಲಿತರ ಮೇಲೆ ದೌರ್ಜನ್ಯ ತಡೆಯಲಾಗದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು.
ದಲಿತರಿಗೆ ರಕ್ಷಣೆ ನೀಡಲಾಗದ ರಾಜ್ಯ ಸರ್ಕಾರಕ್ಕೆ, ದಲಿತರಿಗೆ ರಕ್ಷಣೆ ನೀಡಲಾಗದ ರಾಜ್ಯ ಸರ್ಕಾರಕ್ಕೆ, ಸಮರ್ಥ ಮಂತ್ರಿ ಮಂಡಲಕ್ಕೆ ಎಲ್ಲಿ ತನಕ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಭೀಮಾ ನಮನಗಳನ್ನು ತಿಳಿಸುತ್ತಾ, ಇಂದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಅಮಾನವೀಯ ಕೃತ್ಯವನ್ನು ಖಂಡಿಸಿ ದಲಿತ ಸಂಘಟನೆಯ ಸಮನ್ವಯ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ನನ್ನ ನಮನಗಳನ್ನು ತಿಳಿಸುತ್ತಾ, ಇಂತಹ ಘಟನೆಗಳು ನಿರಂತರವಾಗಿ ದೇಶದ ಉದ್ದಗಲಕ್ಕೂ, ರಾಜ್ಯದ ಉದ್ದಗಲಕ್ಕೂ, ಪ್ರತಿ ಗ್ರಾಮ ಗ್ರಾಮಗಳಲ್ಲೂ ಕೂಡ ದಲಿತರ ಮೇಲೆ ಅತ್ಯಾಚಾರ, ಅವಮಾನ, ಅಸ್ಪೃಶ್ಯತೆ ಈ ರೀತಿಯನ್ನ ದೌರ್ಜನ್ಯಗಳನ್ನ ನಾವು ನಿರಂತರವಾಗಿ ನಮ್ಮ ಸಂಘಟನೆಗಳು ಖಂಡಿಸ್ತಾ ಬಂದಿದ್ರು ಕೂಡ ಎಚ್ಚೆತ್ತುಕೊಳ್ಳದ ಸರ್ಕಾರಗಳು ನಮಗೆ ನ್ಯಾಯವನ್ನು ಕೊಡುವುದರಲ್ಲಿ ವಿಫಲತೆಯನ್ನು ಆಗಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನಾವು ಕಣ್ಣಾರೆ ಇವತ್ತು ಕಾಣ್ತಾ ಇದ್ದೀವಿ. ಏನು ಶಶಿಕಲಾ ಅಂತಕ್ಕಂಥ ಮಹಿಳೆ ತನ್ನ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೋಸ್ಕರ ಜೀವನವನ್ನು ಸಾಗಿಸುವಂತ ಸಂದರ್ಭದಲ್ಲಿ ಈ ರೀತಿ ವ್ಯಕ್ತಿಗಳು ತಮ್ಮ ಆಸೆ ಅಮಿಷಕ್ಕೆ ಮತ್ತು ಕಾಮುದ್ರಕ್ಕೆ ಇವರೆಲ್ಲರೂ ಕೂಡ ಪ್ರಚೋದನೆಯನ್ನು ಕೊಟ್ಟು ಆಕೆಯನ್ನು ಅತ್ಯಾಚಾರವನ್ನು ಮಾಡಿ ಅವಳ ಸಾಯಿಸುವಂತ ಹೀನಾಯ ಕೃತ್ಯವನ್ನ ಸಮಾಜ ಎದುರು ನೋಡ್ತಾ ಇದೆ. ಅಸ್ಪೃಶ್ಯತೆ ಅಸ್ಪೃಶ್ಯ ಜನರಿಗೆ ಒಂದು, ಮೇಲೆ ಜನರಿಗೆ ಒಂದು ಅಂತಕ್ಕಂಥ ಭಾವನೆಯೂ ಕೂಡ ಇವತ್ತು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ. ಕಳೆದ ದೆಹಲಿಯಲ್ಲಿ ನಡೆದಂಥ ಅತ್ಯಾಚಾರ ಇರ್ಬೋದು, ಮೊನ್ನೆ ಮೊನ್ನೆ ನಡೆದಂಥ ಕಲ್ಕತ್ತಾದಲ್ಲಿ ನಡೆದಂಥ ವೈದ್ಯ ಮೇಲೆ ಅತ್ಯಾಚಾರ ಇರ್ಬೋದು, ಇದೆಲ್ಲವೂ ಕೂಡ ದೇಶದ ಉದ್ದಗಲಕ್ಕೆ ಇವತ್ತು ಒಂದು ದೊಡ್ಡ ಧ್ವನಿಯಾಗಿ ಇವತ್ತು ಪ್ರತಿಫಲಿಸಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆದರೆ ನಮ್ಮ ಮೇಲೆ ಆಗ್ತಕ್ಕಂಥ ಅತ್ಯಾಚಾರಕ್ಕಾಗಲಿ ಅಸ್ಪೃಶ್ಯತೆಗಾಗಲಿ ಹೆಚ್ಚು ಜನ ನಮಗೆ ಸಹಕಾರವನ್ನು ನೀಡದಿರತಕ್ಕಂಥ ಒಂದು ದುರ್ದೈವ. ಇದನ್ನು ಕೂಡ ಜಾತಿಯ ಮನಸ್ಸುಗಳು ಒಂದು ಹೆಣ್ಣು ಅಂತಕ್ಕಂಥ ಒಂದು ಪರಿ ಪರಿಸ್ಥಿತಿಯೂ ಕೂಡ ಇಲ್ಲದೆ ಇರತಕ್ಕಂಥ ನಿರ್ಮಾಣ ಇವತ್ತು ಇಂಥ ಒಂದು ಘಟನೆ ನಡೀತಾ ಇರ್ತಕ್ಕಂಥದ್ದನ್ನ ನಾವು ಖಂಡಿಸ್ತೇವೆ. ಇಪ್ಪತ್ಮೂರು ಸಾರಿ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಘಟನೆ ಈಗಾಗಲೇ ಇವತ್ತು ನಾಲ್ಕು ತಾರೀಕು ಹತ್ತು ದಿನಗಳು ಆಗಿದ್ರೂ ಕೂಡ ಅವರನ್ನ ಬಂಧಿಸುವುದರಲ್ಲಿ ವಿಫಲರಾಗಿದ್ದಾರೆ. ಒಬ್ಬ ಏಕ ವ್ಯಕ್ತಿಯನ್ನು ಮಾತ್ರ ಬಂಧಿಸ್ತಕ್ಕಂಥದ್ದು ದುರ್ದೈವ. ಈಗಾಗಲೇ ನಮ್ಮೆಲ್ಲ ಸಂಘಟಕರು ಕೂಡ ಆ ಶವನ್ನ ಕಣ್ಣಾರ ಕಂಡು ಯಾವ ಸ್ಥಿತಿಯಲ್ಲಿ ಇತ್ತು ಅಂತಕ್ಕಂಥದ್ದನ್ನು ಕೂಡ ಪರಿಶೀಲನೆ ಮಾಡಿ ದೂರನ್ನು ಕೊಡುವಂಥ ಸಂದರ್ಭದಲ್ಲಿ ಪೊಲೀಸರ ದುಂಡಾವರ್ತನೆಯನ್ನು ಕೂಡ ನಾನು ಖಂಡಿಸ್ತೀನಿ. ಪೊಲೀಸು ಪೊಲೀಸ್ ಇಲಾಖೆ ಇರ್ತಕ್ಕಂಥದ್ದು ಯಾವುದೋ ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಒಂದು ಸಂಘಟನೆಗೆ, ಒಂದು ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಪ್ರತಿಯೊಬ್ಬ ಮಾನವೀಯತೆ ದೃಷ್ಟಿಯಿಂದ ನಿಮಗೆ ಪೊಲೀಸ್ ಡ್ರೆಸ್ಸನ್ನು ಕೊಟ್ಟಿರ್ತಕ್ಕಂಥದ್ದು, ಪೊಲೀಸ್ ಹುದ್ದೆಯನ್ನು ನೀವು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ನೀವು ಯಾವ ಪ್ರಮಾಣ ವಚನವನ್ನು ಮಾಡಿರ್ತೀರಿ, ಆ ಪ್ರಮಾಣ ವಚನಕ್ಕೆ ಸಾಕ್ಷಿಯಾಗಿ ನಿಮ್ಮ ಹೃದಯವಂತಿಕೆ ಇರಬೇಕಾಗಿರ್ತಕ್ಕಂಥದ್ದು. ನೀವು ಯಾರು ಕೂಡ ರಕ್ಷಕರೇ ಹೊರತು ಭಕ್ಷಕರಲ್ಲ. ನಾವು ಇಲ್ಲಿ ತನಕ ತಿಳ್ಕೊಂಡಿರ್ತಕ್ಕಂಥದ್ದು ಯಾವುದೇ ಒಂದು ಸಣ್ಣ ಮಕ್ಕಳು ಬಂದರೂ ಕೂಡ ಅವ್ರಿಗೆ ಸಾಂತ್ವನವನ್ನು ಹೇಳಿ ಅದನ್ನು ಪರಿಶೀಲನೆ ಮಾಡಿ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದು ನಿಮ್ಮೆಲ್ಲರ ಆದ್ಯ ಕರ್ತವ್ಯ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ದಲಿತ ಮಹಿಳೆಗೆ ರಕ್ಷಣೆ ನೀಡಲಾಗದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದಲಿತ ಮಹಿಳೆಗೆ ರಕ್ಷಣೆ ನೀಡಲಾಗದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಅಸಮರ್ಥ ಮಂತ್ರಿ ಮಂಡಲಕ್ಕೆ ಧಿಕ್ಕಾರ, ಧಿಕ್ಕಾರ. ಅಸಮರ್ಥ ಮಂತ್ರಿ ಮಂಡಲಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಇದು ಮಾಡಿ ಈ ಒಂದು ಹೋರಾಟವನ್ನ ನಾವು ಕ್ಷಣಿಕದಲ್ಲಿ ಇಲ್ಲಿ ಬಿಡಬಾರದು. ಹೆಣ್ಮಗಳಿಗೆ ಇವತ್ತು ಒಬ್ಬ ಹೆಣ್ಮಗಳಿಗೆ ನಡೆದ್ರೆ ನಾಳೆ ಮತ್ತೊಂದು ಹಳ್ಳಿನಲ್ಲಿ, ಮಗದೊಂದು ಹಳ್ಳಿನಲ್ಲಿ, ಮತ್ತೆ ನಮ್ಮ ಎಲ್ಲಿ ಆದ್ರೂ ನಡೆಯುತ್ತೆ. ನಾನು ಕೂಡ ಬೆಂಗಳೂರಿನಲ್ಲಿ ನಮ್ಮ ರಾಜಣ್ಣ ಕಾಮ್ರೇಡ್ ಹೇಳಿದಾಗೆ ರಾಯಚೂರು, ಗುಲ್ಬರ್ಗ, ಕೋಲ್ವಾ ಕೋಲಾರ ಹಲವಾರು ರಾಜ್ಯ ಮತ್ತೆ ಜಿಲ್ಲೆಗಳಲ್ಲೆಲ್ಲ ಸುತ್ತಾಡಿ ನೋಡಿದ್ದೀನಿ. ಮಡೆ ಮಡಿ ಸ್ನಾನ ಉಡುಪಿನಲ್ಲಿಯೂ ಕೂಡ ನಾನು ಭಾಗವಹಿಸಿದ್ದೀನಿ. ಹಾಗಾಗಿ ನನ್ನ ಜಾತಿಯವರು ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ದಲಿತರು ಅಂದ್ರೆ ನಾನು ಭಾಗವಹಿಸ್ತೀನಿ. ಅಲ್ಲೇ ಇವಾಗ ಯಾರು ನಮ್ಮ ದಲಿತರ ಮೇಲೆ ಕೇಸನ್ನ ತಗೊಳ್ಳದೆ ವಾಪಸ್ಸು ನಮ್ಮ ಇದನ್ನ ಅನುಮಾನಾಸ್ಪದ ಕೊಲೆ ಅಂತ ಹೇಳಿ ಕನ್ಸಿಡರ್ ಮಾಡಿ ಇದನ್ನ ಯಾರು ಇದ್ರ ಮೇಲೆ ಭಾಗವಹಿಸಿದ್ದಾರೆ ಅವರನ್ನು ತಕ್ಷಣದಲ್ಲೇ ಬಂಧಿಸಿ ಅವರು ಕೂಡ ನ್ಯಾಯ ರೀತಿಯಾಗಿ ಕಾನೂನುಬದ್ಧವಾಗಿ ಶಿಕ್ಷೆಯನ್ನ ಕೊಡಬೇಕು ಅಂತ ಹೇಳಿ ಮತ್ತೊಮ್ಮೆ ಕೇಳ್ತಾ ನಾನು ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರೋ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಕ್ತಾಯ ಮಾಡ್ತೀನಿ.
ತೋಡಿ ಗ್ರಾಮದ ಮಹಿಳೆ ಶಶಿಕಲಾ ಮಹಿಳೆ ಮೇಲೆ ಒಂದು ಕೊಲೆ ಪ್ರಕರಣ ಹಾಗೂ ಅತ್ಯಾಚಾರವೆಸಗಿದ ಮಾಡಿದಂತ ಅಪರಾಧಿ ಅಂತಂತ ಹೇಳಿ ಅವ್ರನ್ನ ಬಂಧಿಸಿದ್ದಾರೆ. ನಾವು ಅವ್ರನ್ನ ಬಂಧಿಸಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದ್ರೆ ಅವ್ರ ಜೊತೆ ಇನ್ನೂ ಹಲವು ಸಹಚರರು ಇರ್ಬೋದು ಅನ್ನೋದು ಸುತ್ತಮುತ್ತ ಗ್ರಾಮದವ್ರಿಗೂ ಸುಧಾ ನಮ್ಗಳು ಒಂತ ಒಂಥರ ಅನುಮಾನ ಆಗಿರೋದ್ರಿಂದ ಅಂತ್ಯವ್ರನ್ನು ಕೂಡ ತನಿಖೆ ಮುಖಾಂತರ ಅವ್ರನ್ನ ಪತ್ತೆ ಮಾಡಿ ಅವ್ರನ್ನೂ ಜೈಲ್ಗಟ್ಟಂತ ಕೆಲಸ ಮಾಡಬೇಕು. ಮತ್ತೆ ಏನು ಈಗ ನಂಜನಗೂಡು ತಹಶೀಲ್ದಾರ್ ಆಗಿರ್ಬೋದು, ಮತ್ತೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಬಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಅವರ ಪರಿಸ್ಥಿತಿ ಯೋಗಕ್ಷೇಮಗಳನ್ನ ವಿಚಾರಿಸಿರ್ಬೋದು. ಆದ್ರೆ ಅವ್ರು ಕೂಡ ಅಂತ ಸಮಾಜ ಕಲ್ಯಾಣ ಇಲಾಖೆ ಕೊಡ್ತಾ ಕೊಡ್ತಕ್ಕಂಥದ್ದು ಪರಿಹಾರ ಹೆಣ್ಮಕ್ಳನ್ನ ಕಳ್ಕೊಂಡಿದ್ದಾರೆ ಅಂತ ಕುಟುಂಬಕ್ಕೆ ಕೂಡಲೇ ಸರ್ಕಾರ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕು. ಮತ್ತೆ ಏನು ಈಗ ಇಂಥ ಘಟನೆಗಳು ನಡಿಬೇಕಾದಂತ ಕಾರಣ ಏನು ಈಗ ಏನು ಆ ಕೆಲಸ ಮಾಡೋದ್ರಲ್ಲಿ ಪೊಲೀಸ್ ಇಲಾಖೆಯವರು ಅದ್ರಲ್ಲಿ ವಿಫಲರಾಗಿದ್ದಾರೆ ಅನ್ನೋದನ್ನ ನಾವು ಈಗ ನಾವು ಅದನ್ನ ಹೇಳ್ಬೇಕಂದ್ರೆ ಯಾಕಂತಂದ್ರೆ ಏನ್ ಶಶಿಕಲಾ ಕೊಲೆಯಾಗಿರೋದನ್ನ ಉದಾಹರಣೆಗೆ ನಾವು ಮುಂದಿಟ್ಕೊಂಡು ನಾವು ಮಾತಾಡ್ತಿರೋದು. ಮತ್ತೆ ಏನು ಈಗ ಏನು ದಫೇದಾರ್ ಆಗಿರ್ತಕ್ಕಂಥ ಒಬ್ರು ವಿಜಯ್ ಕುಮಾರ್ ಅವರು ಏನು ಕೊಲೆಯಾದಂತ ಒಂದು ವಿಷಯನ ಇಟ್ಕೊಂಡು ಗ್ರಾಮಸ್ಥರು ಹೋಗಿ ಅವ್ರ ಮೇಲೆ ಒಂದು ದೂರನ್ನ ಕೊಡಬೇಕು ಅಂತ ಹೋದಂತ ಸಂದರ್ಭದಲ್ಲಿ ಆ ಸಮಸ್ಯೆ ಬಗ್ಗೆ ವಿವರಣವಾಗಿ ಹೇಳಿದಂತ ಗ್ರಾಮಸ್ಥರಿಗೆ ಅಲ್ಲಿ ನಡೆದಿರೋ ಸತ್ಯನ ಇಲ್ವೋ ಅನ್ನೋದನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಬಂದು ನನ್ಗೆ ಹೇಳೇ ಅಂತ ಹೇಳಿ ಆ ಗ್ರಾಮಸ್ಥರಿಗೆ ಉಡಾಫೆಯಿಂದ ಒಂದು ರೌಡಿತನ ತೋರಿಸಿ ಅವ್ರನ್ನ ಬಾಯಿಗೆ ಬಂದ ದೌತ್ಯ ಶಬ್ದಗಳನ್ನು ನಿಲ್ಲಿಸಿರ್ತಾರೆ. ಆದ್ರೂ ಕೂಡ ನಮ್ಗೆ ಏನಾದ್ರು ಒಂದು ನ್ಯಾಯ ಕೊಡಿಸ್ಬೇಕು, ನೀವು ನಮ್ಮ ದಲಿತ ಹೆಣ್ಮಗಳಿಗೆ ಒಂದು ಅತ್ಯಾಚಾರ ಕೊಲೆ ಆಗಿರೋದು ನಮ್ಗೆ ಕಂಡು ಬಂದಿರೋದ್ರಿಂದ ನೀವು ಅದ್ರ ಬಗ್ಗೆ ನೀವು ಕ್ರಮ ತಗೊಳ್ಳೋಂತ ಕೆಲಸ ಮಾಡ್ಬೇಕು, ಅದನ್ನ ಪರಿಶೀಲಿಸ್ಬೇಕು ಅಂತ ಹೇಳಿದಾಗ ಇನ್ನೂ ಏನು ರಾಜ್ಯ ಸರ್ಕಾರ ಆಗಿರ್ಬೋದು, ಸಂಬಂಧಪಟ್ಟ ಎಸ್ ಪಿ ಅವರಾಗಿರ್ಬೋದು, ಮತ್ತೆ ಪೊಲೀಸ್ ಇಲಾಖೆ ದೊಡ್ಡ ಮಟ್ಟದ ಅಧಿಕಾರಿಗಳು ಈ ಕೂಡಲೇ ಅವ್ರನ್ನ ಇಲ್ಲಿಂದ ಸಸ್ಪೆಂಡ್ ಮಾಡ್ಬೇಕು ಅಂತ ನಾವು.
ವಜಾಗೊಳಿಸ್ಬೇಕು.